ನಮಸ್ಕಾರ ಗೆಳೆಯರೆ, ಕಳೆದ ಕೆಲವು ವರ್ಷಗಳಿಂದ ಭಾರತದ ರಕ್ಷಣಾ ಶಕ್ತಿ ಅಭೂತಪೂರ್ವವಾಗಿ ಹೆಚ್ಚಿದೆ. ಇತ್ತೀಚಿನ ಯಶಸ್ವಿ ಪರೀಕ್ಷೆಗಳು ಮತ್ತು ಸ್ವದೇಶಿ ಶಸ್ತ್ರಾಸ್ತ್ರ ವ್ಯವಸ್ಥೆಗಳ ಅಭಿವೃದ್ಧಿಯು ಭಾರತವನ್ನ ಜಾಗತಿಕ ವೇದಿಕೆಯಲ್ಲಿ ಬಲವಾಗಿ ಸ್ಥಾಪಿಸಿದೆ. ಹಾಗೂ ಇದಕ್ಕೆ ಇತ್ತೀಚಿನ ಸ್ವದೇಶಿ ಅಸ್ತ್ರ ಕ್ಷಿಪಣಿಯ ಯಶಸ್ವಿ ಪರೀಕ್ಷೆಯು ಉದಾಹರಣೆಯಾಗಿದೆ. DRDO ಮತ್ತು ಭಾರತೀಯ ವಾಯುಪಡೆ ಒಟ್ಟಾಗಿ ನೂರು ಕಿಲೋಮೀಟರ್ಗಿಂತ ಹೆಚ್ಚು ವ್ಯಾಪ್ತಿಯ ಈ beyond visual range air to air ಕ್ಷಿಪಣಿಯನ್ನ ಒಡಿಶಾ ಕರಾವಳಿಯಿಂದ Sukhoi thirty M K I fighter ಜೆಟ್ನಿಂದ ಉಡಾಯಿಸಿತು. ಈ ಕ್ಷಿಪಣಿಯು ಮಾಡರ್ನ್ ಗೈಡೆನ್ಸ್ ಮತ್ತು ನೇವಿಗೇಷನ್ ಸಿಸ್ಟಮ್ ಒಂದಿಗೆ ಸಂಪೂರ್ಣವಾಗಿ ಭಾರತದಲ್ಲಿ ಅಭಿವೃದ್ಧಿಪಡಿಸಲಾದ ಸ್ವದೇಶಿ ರೇಡಿಯೋ ಫ್ರೀಕ್ವೆನ್ಸಿ ಸೀಕರ್ ಅನ್ನ ಹೊಂದಿದೆ. ಈ ಅಸ್ತ್ರ ಕ್ಷಿಪಣಿಯ ಪರೀಕ್ಷೆಯ ಸಮಯದಲ್ಲಿ ಎರಡು ಅತಿ ವೇಗದ ಮಾನವರಹಿತ ಗುರಿಗಳನ್ನ ವಿಭಿನ್ನ ಪರಿಸ್ಥಿತಿಗಳಲ್ಲಿ ನಿಖರವಾಗಿ ನಾಶಪಡಿಸಲಾಯಿತು. ಹಾಗೂ ಇದು ಭಾರತೀಯ ರಕ್ಷಣಾ ತಂತ್ರಜ್ಞಾನದ ನಿಖರತೆ, ವಿಶ್ವಾಸಾರ್ಹತೆ ಮತ್ತು ಆತ್ಮನಿರ್ಭರತೆಯನ್ನ ಸಾಬೀತುಪಡಿಸಿತು. ನಮ್ಮ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಕೂಡ ಈ ಸಾಧನೆಗಾಗಿ ಅಭಿನಂದಿಸಿ ಇದು ರಕ್ಷಣಾ ಕ್ಷೇತ್ರದಲ್ಲಿ ಆತ್ಮನಿರ್ಭರತೆಯತ್ತ ಒಂದು ದೊಡ್ಡ ಮೈಲುಗಲ್ಲು ಅಂತ ಬಣ್ಣಿಸಿದರು ಮತ್ತು DRDO, ವಾಯುಪಡೆ ಹಾಗೂ ಇಂಡಸ್ಟ್ರಿಯಲ್ ಸೆಕ್ಟರ್ ಅನ್ನ ಶ್ಲಾಘಿಸಿದರು. ಅಸ್ತ್ರ ಕ್ಷಿಪಣಿಯ ಪ್ರಮುಖ ವೈಶಿಷ್ಟ್ಯಗಳನ್ನು ಹೇಳುವುದಾದ್ರೆ, ಇದರ ಅತಿದೊಡ್ಡ ವೈಶಿಷ್ಟ್ಯವೆಂದ್ರೆ ಇದರ ನೂರು ಕಿಲೋಮೀಟರ್ಗಿಂತಲೂ ಹೆಚ್ಚಿನ ರೇಂಜ್. ಅತ್ಯಾಧುನಿಕ ಇಂಡಿಜಿನಿಯಸ್ ಗೈಡೆನ್ಸ್ ಮತ್ತು ನ್ಯಾವಿಗೇಷನ್ ಸಿಸ್ಟಮ್ ಇದರ ಪ್ರಮುಖ ವೈಶಿಷ್ಟ್ಯಗಳಲ್ಲಿ ಒಂದಾಗಿದೆ. ಭಾರತದಲ್ಲಿ ಅಭಿವೃದ್ಧಿಪಡಿಸಲಾದ ರೇಡಿಯೋ ಫ್ರೀಕ್ವೆನ್ಸಿ ಸೀಕರ್ ಇದನ್ನ ಇನ್ನಷ್ಟು ಸುಧಾರಿತಗೊಳಿಸುತ್ತದೆ. ಹಾಗೂ DRDO ಮತ್ತು ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಎಚ್ ಎ ಎಲ್ ಇದರ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರ ವಹಿಸಿವೆ. ಇದರ ಜೊತೆಗೆ ಹಲವು ಖಾಸಗಿ ಕಂಪನಿಗಳು ಸಹ ತಮ್ಮ ಕೊಡುಗೆಯನ್ನ ನೀಡಿವೆ. ಗೆಳೆಯರೇ, ಭಾರತದ ಹೆಚ್ಚುತ್ತಿರುವ ಮಿಲಿಟರಿ ಶಕ್ತಿ ಕೇವಲ ಈ ಅಸ್ತ್ರ ಮಿಸೈಲ್ಗಷ್ಟೇ ಸೀಮಿತವಾಗಿಲ್ಲ. ಬ್ರಹ್ಮೋಸ್ ಟು ಹೈಪರ್ಸೋನಿಕ್ ಕ್ರೂಸ್ ಕ್ಷಿಪಣಿ, hypersonic technology demonstrator vehicle H S T D V ಮತ್ತು direct energy weapon D E W ನಂತಹ ಅತ್ಯಾಧುನಿಕ ಸಿಸ್ಟಮ್ಗಳು ಸಹ ರಕ್ಷಣಾ ಕ್ಷೇತ್ರದಲ್ಲಿ ಭಾರಿ ಬದಲಾವಣೆಗಳನ್ನು ತರ್ತಾ ಇವೆ. ಬ್ರಹ್ಮೋಸ್ ಟೂರ ಹೈಪರ್ಸೋನಿಕ್ ವೇಗ ಮತ್ತು ಲಾಂಗ್ ರೇಂಜು ಈ ಪಾಕಿಸ್ತಾನ ಮತ್ತು ಚೀನಾಗೆ ದೊಡ್ಡ ಸವಾಲಾಗಿ ಪರಿಣಮಿಸಿವೆ. ಹಾಗೂ ನಮ್ಮ ಎಚ್ ಎಸ್ ಟಿ ಡಿ ವಿ ಮತ್ತು ಡಿಇಡಬ್ಲ್ಯೂ ನಂತಹ ತಂತ್ರಜ್ಞಾನಗಳು ಭಾರತವನ್ನ ಭವಿಷ್ಯದ ಯುದ್ಧಕ್ಕೆ ಸಿದ್ಧಗೊಳಿಸುತ್ತಿವೆ. ಇಲ್ಲಿ ರುದ್ರಂ ಕ್ಷಿಪಣಿ ಕೂಡ ಹಿಂದೆ ಬಿದ್ದಿಲ್ಲ. ರುದ್ರಂ ಕ್ಷಿಪಣಿ ಭಾರತದ ಕಾರ್ಯತಂತ್ರದ ವಾಯುಶಕ್ತಿಯನ್ನ ಹೊಸ ಎತ್ತರಕ್ಕೆ ಕೊಂಡೊಯ್ಯುತ್ತಿದೆ. ಇದು ಭಾರತದ ಮೊದಲ ಸ್ವದೇಶಿ ಏರ್ ಲಾಂಚ್ಡ್ ಆಂಟಿ ರೇಡಿಯೇಷನ್ ಕ್ಷಿಪಣಿಯಾಗಿದ್ದು, ಶತ್ರುಗಳ ವಾಯು ರಕ್ಷಣಾ ವ್ಯವಸ್ಥೆಯನ್ನ ನಿಷ್ಕ್ರಿಯಗೊಳಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಈ ಎಲ್ಲ ಸಾಧನೆಗಳ ಹಿಂದೆ ಭಾರತದ ಸ್ವದೇಶೀಕರಣ ನೀತಿ ಮತ್ತು ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ DRDO ನ ಪ್ರಯತ್ನಗಳಿವೆ. ಇವತ್ತಿಗೆ ಭಾರತವು ಶೌರ್ಯ, ಬ್ರಹ್ಮೋಸ್, ಬರಾಕ್ ಏಟ್, ಪೃಥ್ವಿ, ಅಸ್ತ್ರ, ರುದ್ರಂನಂತಹ ಡಜನ್ಗಟ್ಟಲೆ ಆಧುನಿಕ ಕ್ಷಿಪಣಿಗಳನ್ನ ಹೊಂದಿದೆ. ಹಲವು ಕ್ಷಿಪಣಿಗಳನ್ನ ಆಪರೇಷನ್ ಸಿಂಧೂರ್ನಲ್ಲಿಯೂ ಕೂಡ ಬಳಸಲಾಗಿದೆ. ಸ್ವತಃ ಅಸ್ತ್ರ ಕ್ಷಿಪಣಿಯನ್ನು ಕೂಡ ಭಾರತವು ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಬಳಸಿದೆ. ಹಾಗೂ ಇವತ್ತು ಇದೇ ಅಸ್ತ್ರ ಕ್ಷಿಪಣಿಯನ್ನ ಬಳಸಿ ನಡೆಸಿದ ಪರೀಕ್ಷೆಯನ್ನ ನೋಡಿ ಈ ಪಾಕಿಸ್ತಾನವು ನಡುಗಲಿದೆ. ನ್ಯೂಕ್ಲಿಯರ್, ಕನ್ವೆನ್ಷನಲ್ ಮತ್ತು ಮಲ್ಟಿ ರೋಲ್ ಸಾಮರ್ಥ್ಯಗಳನ್ನು ಹೊಂದಿರುವ ಭಾರತದ ಕ್ಷಿಪಣಿಗಳು ಎಲ್ಲ ಕ್ಷೇತ್ರದಲ್ಲೂ ತಮ್ಮ ಸಾಮರ್ಥ್ಯವನ್ನ ಪ್ರದರ್ಶಿಸುತ್ತಿವೆ. ಭಾರತದ ಹೆಚ್ಚುತ್ತಿರುವ ಶಕ್ತಿಯು ಪಾಕಿಸ್ತಾನ ಮತ್ತು ಚೀನಾದಂತಹ ನೆರೆಯ ರಾಷ್ಟ್ರಗಳಿಗೆ ಸ್ಪಷ್ಟ ಸಂದೇಶ ನೀಡುವುದಲ್ಲದೆ, ಭಾರತವು ಈಗ ರಕ್ಷಣಾ ಕ್ಷೇತ್ರದಲ್ಲಿ ಆತ್ಮನಿರ್ಭರತೆ ಮತ್ತು ತಾಂತ್ರಿಕ ಶ್ರೇಷ್ಠತೆಯ ಕಡೆಗೆ ವೇಗವಾಗಿ ಸಾಗ್ತಾ ಇದೆ ಅನ್ನೋದು ತೋರಿಸುತ್ತದೆ. ಸ್ವದೇಶಿ ಕ್ಷಿಪಣಿಗಳು, ಅತ್ಯಾಧುನಿಕ ಶಸ್ತ್ರಾಸ್ತ್ರ ವ್ಯವಸ್ಥೆಗಳು ಮತ್ತು ಇನ್ನೋವೇಷನ್ನ ಬಲದಿಂದ ಭಾರತವು ಇಂದು ಜಾಗತಿಕ ಶಕ್ತಿ ಸಮತೋಲನದಲ್ಲಿ ನಿರ್ಣಾಯಕ ಪಾತ್ರ ವಹಿಸುವ ಸ್ಥಿತಿಗೆ ತಲುಪಿದೆ. ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.